ಹಲೋ ವೀಕ್ಷಕರೇ, ನಮಸ್ಕಾರ. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ಕಾನೂನನ್ನ ವಿರೋಧಿಸಿದವನು, ಕಾನೂನನ್ನ ಮಾನ್ಯ ಮಾಡದಂತವನು ಸಂವಿಧಾನಕ್ಕೆ ನಾವು ಮಾಡುವಂತ ಅಪಚಾರ ಅಂತ ಹೇಳುವಂತ ಪ್ರಜ್ಞಾವಂತ ನಾಗರಿಕರೇ, ಕಾನೂನು ಅದು ಬರೀ ಹಿಂದೂಗಳಿಗೆ ಮಾತ್ರ ಸೀಮಿತನ? ಇಲ್ಲ, ಇದು ಇಡೀ ಭಾರತ ದೇಶಕ್ಕೆ ಅನ್ವಯಿಸುತ್ತಾ? ಯಾಕಂದ್ರೆ ಈಗ uttarpradeshದ ಸಂಬಳ್ನಲ್ಲಿ ಮಸೀದಿಯ ಸಮೀಕ್ಷೆ ವೇಳೆ ಘರ್ಷಣೆ ಉಂಟಾಗಿ ಮೂರಕ್ಕಿಂತ ಹೆಚ್ಚು ಜನರು ಸಾವನ್ನಪ್ಪಿದ್ದು, ಇಪ್ಪತ್ತಕ್ಕಿಂತ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಕೂಡ ಇಲ್ಲೇ ಹುಟ್ಟೋದು ಅನ್ನೋದು ಕೂಡ ಹಿಂದೂಗಳ ನಂಬಿಕೆ. ಇಂತಹ ಈ ಪವಿತ್ರ ಸ್ಥಳದಲ್ಲಿ ಎದ್ದಿರುವಂತಹ ವಿವಾದವೇನು, ಹಾಗೆ ಏನಿದು ಜುಮ್ಮಾ ಮಸೀದಿಯ ಘರ್ಷಣೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೆಯೇ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನ ಕೂಡ ಮರಿಬೇಡಿ. ಸ್ಥಳೀಯ ಪುರಾಣದ ಪ್ರಕಾರ ಸಂಬಳ ಪ್ರದೇಶವು ವಿಷ್ಣುವಿನ ಕೊನೆಯ ಅವತಾರವಾದಂಥ ಕಲ್ಕಿ ಅವತಾರ. ಕಲ್ಕಿ ಇಲ್ಲೇ ಜನ್ಮ ತಾಳ್ತಾನೆ ಎನ್ನುವುದು ಹಿಂದೂಗಳ ನಂಬಿಕೆ. ಈ ಪ್ರದೇಶದಲ್ಲಿ ಹರಿಹರ ದೇವಾಲಯ ಎಂಬುದು ಪುರಾತನ ಕಾಲದಲ್ಲಿ ಪ್ರಮುಖ ಧಾರ್ಮಿಕ ಸ್ಥಳವಾಗಿತ್ತು. ಹರಿಹರ ಎಂಬ ಹೆಸರಿನ ಅರ್ಥವೇ ವಿಷ್ಣು ಮತ್ತು ಶಿವನ ಸಮನ್ವಯ. ಇದು ಏರಿಯಸ ಪುರಾಣದ ಮೂಲಭೂತ ತತ್ವವಾಗಿದೆ. ಇದು ಧಾರ್ಮಿಕ ಪ್ರಾಮುಖ್ಯತೆಯಿಂದಾಗಿ ಹಿಂದೂಗಳ ಆಚಾರ ವಿಚಾರಗಳಲ್ಲಿ ವಿಶೇಷ ಸ್ಥಾನವನ್ನು ಕೂಡ ಪಡೆದಿದೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಮೊಘಲ್ ಸಾಮ್ರಾಟ ಬಾಬರ್ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಈ ಪ್ರದೇಶವನ್ನು ಆಕ್ರಮಿಸಿ ಅಲ್ಲಿನ ಪ್ರಾಚೀನ ದೇವಾಲಯವನ್ನು ಧ್ವಂಸ ಮಾಡಿ ಜುಮ್ಮಾ ಮಸೀದಿಯನ್ನು ನಿರ್ಮಿಸಿದ್ದಾನೆ ಅನ್ನೋದು ಇಲ್ಲಿನ ಆಧಾರಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿದ್ದ ಪುರಾಣ ಪ್ರಸಿದ್ಧ ದೇವಸ್ಥಾನವನ್ನು ಕೆಡವಿ ಬಾಬರ್ ಅನ್ನೋ ಮತಾಂಧ ಇಲ್ಲಿದ್ದಂಥ ಹರಿಹರ ದೇವಸ್ಥಾನದಲ್ಲಿ ಜುಮ್ಮಾ ಮಸೀದಿಯನ್ನು ಕಟ್ಟಿದ. ಆದರೆ ಈ ದೇವಸ್ಥಾನದ ಒಳಗಿದ್ದಂಥ ಶಾಸನಗಳು, ಶಿಲ್ಪಗಳು ಮತ್ತು ಚಿಹ್ನೆಗಳನ್ನು ಅಳಿಸುವುದಕ್ಕೆ ಈ ಮತಾಂಧನಿಗೆ ಗೊತ್ತೇ ಆಗಲಿಲ್ಲ. ಹಾಗಾಗಿ ಈ ಆಧಾರವನ್ನು ಇಟ್ಕೊಂಡು ಸ್ಥಳೀಯ ದೇವಾಲಯದಲ್ಲಿ ಕಂಡುಬಂದಂತಹ ಅವಶೇಷಗಳಲ್ಲಿ ಇರುವಂತಹ ಶಾಸನಗಳು, ಶಿಲ್ಪಗಳು ಮತ್ತು ಚಿಹ್ನೆಗಳ ಮೂಲಕ ಇದು ಹಿಂದೂಗಳ ಸ್ಥಳವೇ ಅಂತ ದೃಢಪಡಿಸಲಾಗಿದೆ. ಇಲ್ಲಿನ ಸ್ಥಳೀಯ ನ್ಯಾಯಾಲಯ ಇದು ಹಿಂದೂಗಳ ಭೂಮಿ ಅಂತ ಕೂಡ ದೃಢಪಡಿಸಿದ್ದು, ಇಲ್ಲಿನ ಸ್ಥಳೀಯ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಸಿಗೆ ಕೂಡ ಆದೇಶ ಮಾಡಿದ್ದು, ಜುಮ್ಮಾ ಮಸೀದಿಯ ಸುತ್ತಲೂ ಇರುವಂತಹ ಜಾಗವನ್ನು ಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸುವಂತೆ ಹೇಳಿದೆ. ದಿವಾಣಿ ನ್ಯಾಯಾಲಯ ಆದೇಶದ ಮೇರೆಗೆ ಇಲ್ಲಿನ ಸಾಹಿ ಜುಮ್ಮಾ ಮಸೀದಿಯ ಸಮೀಕ್ಷೆ ನವೆಂಬರ್ ಇಪ್ಪತ್ನಾಲ್ಕರಂದು ನಡೆಯುತ್ತಿರುವಾಗ ಮತಾಂಧ ಮುಸಲ್ಮಾನರಿಂದ ಇಲ್ಲಿ ಹಿಂಸಾಚಾರ ನಡೆಯಿತು. ಈ ಸಮಯದಲ್ಲಿ ಇಲ್ಲಿ ಕಲ್ಲು ತೂರಾಟದ ಜೊತೆಗೆ ಬೆಂಕಿ ಅವಘಡ ಕೂಡ ನಡೆಯಿತು. ಇದರಲ್ಲಿ ಮೂರು ಜನ ಮೃತಪಟ್ಟಿದ್ದು, ಇಪ್ಪತ್ತಕ್ಕಿಂತ ಹೆಚ್ಚು ಪೊಲೀಸರು ಗಾಯಗೊಂಡಿದ್ದಾರೆ. ಈ ಸಮಯದಲ್ಲಿ ಪೊಲೀಸರು ಈ ಪರಿಸ್ಥಿತಿಯನ್ನು ಹತೋಟಿಗೆ ತರುವುದಕ್ಕೆ ಮೊದಲು ಅಸ್ತ್ರವಾಯುವನ್ನು ಕೂಡ ಪ್ರಯೋಗ ಮಾಡಿದ್ರು. ನಂತರ ಲಾಠಿ ಚಾರ್ಜ್ ಮಾಡಿ ಮತಾಂಧ ಮುಸಲ್ಮಾನರನ್ನು ಇಲ್ಲಿಂದ ಚದುರಿಸಿದರು. ಪ್ರಸ್ತುತವಾಗಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಏನಾಯಿತು ಈ ಸ್ಥಳದಲ್ಲಿ ಅಂತ ನೋಡಿದಾಗ, ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಹಿಂದೂ ಪಕ್ಷದ ನ್ಯಾಯವಾದಿ ವಿಷ್ಣು ಶಂಕರ್ ಜೈನ್, ಸಹಕಾರಿ ನ್ಯಾಯವಾದಿ ಪ್ರಿನ್ಸ್ ಶರ್ಮಾ, ಜಿಲ್ಲಾಧಿಕಾರಿ ಡಾಕ್ಟರ್ ರಾಜೇಂದ್ರ ಪನಸಿಯಾ, ಪೊಲೀಸ್ ಅಧಿಕಾರಿ ಕೃಷ್ಣ ಬಿಷ್ಣೋಯಿ ಸಹಿತ ಸಮೀಕ್ಷಾ ತಂಡ ಮಸೀದಿಗೆ ತಲುಪಿತ್ತು. ಈ ಸಮಯದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸ್ ಮತ್ತು ಸ್ಟ್ರೈಕ್ ಆಕ್ಷನ್ ಟೀಮ್ ಕೂಡ ಇವರ ಜೊತೆಗಿದ್ರು. ಆದರೆ ಅಧಿಕಾರಿಗಳು ಮಸೀದಿಯ ಹತ್ತಿರ ಬಂದಂತ ಮಾಹಿತಿ ಸಿಕ್ಕಿದ ತಕ್ಷಣ ಸುತ್ತಮುತ್ತಲು ಇದ್ದಂತ ಮತಾಂಧ ಮುಸಲ್ಮಾನರು ಸಮೀಕ್ಷೆಗೆ ವಿರೋಧಿಸಲು ಆರಂಭಿಸಿದರು. ಭಾನುವಾರ ರಜೆ ದಿನ, ಅದು ಕೂಡ ಬೆಳಗ್ಗೆ, ಹೇಗೆ ಇಲ್ಲಿ ಸಮೀಕ್ಷೆ ನಡೆಸ್ತೀರಾ ಅಂತ ಕೂಡ ಅವರನ್ನೇ ಪ್ರಶ್ನೆ ಮಾಡಿದ್ರು. ನೋಡ್ ನೋಡ್ತಾ ಇದ್ದ ಹಾಗೆ ಇಲ್ಲಿ ಸಾವಿರಾರು ಮುಸಲ್ಮಾನರು ಸೇರಿ ಅವರ ತಂಡಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಜೊತೆಗೆ ಮುಸಲ್ಮಾನರ ಗುಂಪು ಮಸೀದಿಯ ಒಳಗಡೆ ಕೂಡ ಹೋಗಲು ಪ್ರಯತ್ನ ಪಟ್ಟರು. ಅದಕ್ಕೆ ಪೊಲೀಸರು ತಡೆ ಒಡ್ಡಿದ್ರು. ಮಸೀದಿಯಲ್ಲಿ ಸಮೀಕ್ಷೆ ತಂಡದಿಂದ ಸಮೀಕ್ಷೆ ನಡೀತಾ ಇತ್ತು. ಅದಾದ ನಂತರ ಮುಸಲ್ಮಾನರು ಕಲ್ಲು ತೂರಾಟವನ್ನು ನಿರೀಕ್ಷಿತವಾಗಿ ನಡೆದಿರುವ ಕಲ್ಲು ತೂರಾಟದಿಂದ ಪೊಲೀಸರು ಓಡಿ ಹೋಗಬೇಕಾಯಿತು. ಅದಾದ ನಂತರ ಪೊಲೀಸರು ಹೆಚ್ಚುವರಿ ಪೊಲೀಸ್ ಪಡೆಯನ್ನು ಕರೆಸಿ ಇಲ್ಲಿ ಲಾಠಿ ಚಾರ್ಜ್ ಜೊತೆಗೆ ಅಸ್ತ್ರವಾಯುವನ್ನು ಕೂಡ ಪ್ರಯೋಗ ಮಾಡಿದ್ರು. ನ್ಯಾಯಾಲಯ ಐದು ದಿನಗಳ ಹಿಂದೆನೇ ಹೇಳಿತು, ಮಸೀದಿಯ ಸಮೀಕ್ಷೆ ನಡೆಸಿ ಏಳು ದಿನಗಳಲ್ಲಿ ವರದಿ ಕೊಡಬೇಕು ಅಂತ ಅಲ್ಲಿನ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಕೂಡ ಆದೇಶ ಮಾಡಿತ್ತು. ಈ ದೇಶದಲ್ಲಿ ಕಾನೂನು ಒಂದೇ ಅಂತ ಯಾವಾಗಲೂ ಸಂವಿಧಾನ ಹೇಳುತ್ತೆ. ಆದ್ರೆ ಇಂಥ ವಿಷಯಗಳನ್ನು ನೋಡಿದಾಗ ಅನ್ಸುತ್ತೆ, ಹೇಳಿದ್ದು ನಿಜನಾ ಅಂತ. ಯಾಕಂದ್ರೆ ದೇಶದ ಯಾವುದೇ ಭಾಗದಲ್ಲಾಗ್ಲಿ, ಯಾವುದೇ ಒಂದು ಕಟ್ಟಡವಾಗ್ಲಿ ಅಥವಾ ಗುಡಿ ಗೋಪುರಗಳಾಗ್ಲಿ, ಕಾನೂನಾತ್ಮಕವಾಗಿ ಅದು ಸರಿ ಇಲ್ಲ ಅಂತ ಅನ್ಸಿ ಕಾನೂನು ಹೇಳಿ ಅಂತ ದೇವಸ್ಥಾನವನ್ನು ಒಡೆದಾಗಲೂ ಹಿಂದೂಗಳು ಯಾವಾಗ್ಲೂ ಕೂಡ ಅದಕ್ಕೆ ಅಡ್ಡಿಪಡಿಸಲಿಲ್ಲ. ಮುಸ್ಲಿಂ ಕಾಲಿಡುವುದಕ್ಕಿಂತ ಎಷ್ಟೋ ಸಾವಿರ ಶತಮಾನಗಳ ಹಿಂದೆನೇ ಈ ದೇಶದಲ್ಲಿ ಹಿಂದೂ ಸಂಸ್ಕೃತಿ ಇತ್ತು ಅನ್ನೋದು ಕೂಡ ನಿಜ. ಅದು ಸತ್ಯನೂ ಹೌದು. ಆದ್ರೂ ಹಿಂದೂಗಳು ಮುಸಲ್ಮಾನರ ಭಾವನೆಗಳಿಗೆ ಯಾವ ರೀತಿಯಲ್ಲೂ ತೊಂದರೆ ಮಾಡದೇನೆ ಕಾನೂನಾತ್ಮಕವಾಗಿ ಇದು ಮಂದಿರದ ಜಾಗ, ಇದು ನಮ್ಗೆ ಬಿಟ್ಟುಕೊಡಿ ಅಂತ ಕೇಳುವಂತ ದಯನೀಯ ಸ್ಥಿತಿ ಹಿಂದೂಗಳದಾಗಿದೆ. ಇನ್ನು ಇದು ಬಾಬರನ ಆಕ್ರಮಣದ ಕಾಲದಲ್ಲಿ ನಿರ್ಮಾಣವಾದಂತ ಮಸೀದಿ ಅಂತ ಗೊತ್ತಿದ್ರೂನು, ಇದು ಹಿಂದೂಗಳ ಪವಿತ್ರವಾದ ಹರಿಹರ ದೇವಸ್ಥಾನದ ಜಾಗ ಅಂತ ಗೊತ್ತಿದ್ರೂನು, ಕಾನೂನಾತ್ಮಕವಾಗಿ ನಡೆಯುತ್ತಿದ್ದಂಥ ಸ್ಥಳ ಪರಿಶೀಲನೆಗೆ ವಿರೋಧ ವ್ಯಕ್ತಪಡಿಸುವುದನ್ನು ನೋಡಿದ್ರೆ ಇವರ ಜಿಹಾದಿ ಮನಸ್ಥಿತಿ ಇಲ್ಲಿ ಗೋಚರವಾಗುತ್ತೆ. ಅಲ್ಪಸಂಖ್ಯಾತರು ಭಾರತದಲ್ಲಿ ಸಂಕಷ್ಟದಲ್ಲಿದ್ದಾರೆ ಅಂತ ಬೊಗಳುವ ಪ್ರಗತಿಪರ ಚಿಂತಕರು ಕಾನೂನಿನ ಮೇಲೆ ಕಲ್ಲು ತೂರಾಟವಾದಾಗ ತಮ್ಮ ಎಲ್ಲ ಕಿಂಡಿಗಳನ್ನ ಬಂದ್ ಮಾಡಿ ಅದೆಲ್ಲಿ ಕೂತಿದಾರೋ ಗೊತ್ತಿಲ್ಲ. ಜಗತ್ತಿನ ಯಾವುದೇ ದೇಶಕ್ಕೆ ಹೋದ್ರೂ ಇವರದ್ದು ಇದ್ದದ್ದೇ. ಇತ್ತೀಚೆಗೆ ನೋಡಿ, ಯುಕೆಯಲ್ಲಿ ಮತಾಂಧನೊಬ್ಬ ಶಾಲೆಯಲ್ಲಿ ಶಿಕ್ಷಕಿ ಸಹಿತ ಮಕ್ಕಳನ್ನು ಕೂಡ ಹತ್ಯೆ ಮಾಡಿದ. ಆವಾಗ್ಲೂ ಕೂಡ ಜಸ್ಟಿಸ್ ಫಾರ್ ಪೀಸ್ ಅನ್ನೋ ಬುದ್ಧಿಜೀವಿಗಳು ಅದೆಲ್ಲಿ ಸತ್ ಮಲಗಿದ್ರೋ ಗೊತ್ತಿಲ್ಲ. ಈಗ ಈ ದೇಶದ ಕಾನೂನನ್ನೇ ವಿರೋಧಿಸಿ ಕಾನೂನಿನ ಮೇಲೇನೆ ಹಲ್ಲೆ ಮಾಡಿದ್ದಾರೆ. ಇದು ಇಡೀ ದೇಶದ ಪ್ರಜಾಪ್ರಭುತ್ವವನ್ನೇ ಆತಂಕಕ್ಕೀಡು ಮಾಡಿದೆ. ಜೊತೆಗೆ ಇಡೀ ದೇಶದಲ್ಲಿ ಶರಿಯಾ ಕಾನೂನನ್ನು ಜಾರಿಗೆ ತರುವಲ್ಲಿ ಜಿಹಾದಿಗಳು ಮುಂಚೂಣಿಯಲ್ಲಿದ್ದಾರೆ ಎಂಬುದನ್ನು ಇದು ತೋರಿಸುತ್ತೆ ಅಂತ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಕೂಡ ಹೇಳಿದ್ದಾರೆ.